ನಮಸ್ಕಾರ ಸ್ನೇಹಿತರೆ, Digital Guru ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ನೀವು ಇನ್ನು ಮುಂದೆ ಆಧಾರ್ ಕಾರ್ಡನ್ನು ಜೆರಾಕ್ಸ್, PVC card ಅಥವಾ ಒರಿಜಿನಲ್ ಆಧಾರ್ ಕಾರ್ಡನ್ನು ಹಿಡಿದುಕೊಂಡು ಓಡಾಡಬೇಕಿಲ್ಲ. ಅದಕ್ಕಂತಾನೆ ಕೇಂದ್ರ ಸರ್ಕಾರದಿಂದ ಆಧಾರ್ ಆ್ಯಪ್ ಒಂದು ಬಿಡುಗಡೆಯಾಗಿದೆ. ಇದು ಎಂ ಆಧಾರ್ ಆ್ಯಪ್ ಅಲ್ಲ, ಬರೀ ಆಧಾರ್ ಆ್ಯಪ್ ಅಷ್ಟೇ. ಇದರಿಂದ ನಿಮ್ಮ ಆಧಾರನ್ನು ಸೈಬರ್ ಕಳ್ಳರು ಕದಿಯುವುದು ಅಷ್ಟು ಸುಲಭವಲ್ಲ. ಇದನ್ನು ತುಂಬ ಸುರಕ್ಷಿತವಾಗಿ ರಚಿಸಲಾಗಿದೆ ಮತ್ತು ಇದರಲ್ಲಿ ನಿಮ್ಮ ಆಧಾರ್ ಅಷ್ಟೇ ಅಲ್ಲದೆ ನಿಮ್ಮ ಮನೆಯವರ ಆಧಾರ್ ಕೂಡ ಆ್ಯಡ್ ಮಾಡ್ಕೋಬೋದು. ಬನ್ನಿ, ಅದು ಹೇಗೆ ಎಂಬುದನ್ನು ತೋರಿಸ್ಕೊಡ್ತೀನಿ. ಮೊದಲಿಗೆ ನೀವು ಗೂಗಲ್ ಪ್ಲೇಸ್ಟೋರ್ನಲ್ಲಿ ನೀವು ಒಂದು ಸರ್ಚ್ ಬಾರ್ನಲ್ಲಿ ಆಧಾರ್ ಅಂತ ಟೈಪ್ ಮಾಡಿ. ಈ ಒಂದು ಮೊದಲಿಗೆ ಏನು ಕಾಣಿಸ್ತದೆ ಆಧಾರ್ ಅಂತ ಆ್ಯಪ್, ಈ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಗೌರ್ಮೆಂಟ್ ಬಿಡುಗಡೆ ಮಾಡಿರುವಂಥ ಒಂದು ಆ್ಯಪ್ ಆಗಿದೆ. ಇಲ್ಲಿ ಏನು ಕಾಣ್ತಾ ಇದೆ, ಇದು ಗೌರ್ಮೆಂಟ್ ಬಿಡುಗಡೆ ಮಾಡಿರುವಂಥ ಆ್ಯಪ್ ಆಗಿದೆ. ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಅಂತ ಕ್ಲಿಕ್ ಮಾಡಿ. ಈ ರೀತಿ ಕೆಲವೊಂದಿಷ್ಟು ಪರ್ಮಿಷನ್ ಕೇಳುತ್ತೆ, ಅದನ್ನು ಅಲೋ ಅಂತ ಕೊಡಿ. ಮತ್ತು ಕೆಲವೊಂದಿಷ್ಟು ಕೀ ಫ್ಯೂಚರ್ಸ್ ಕೂಡ ಇಲ್ಲಿವೆ, ನಾನು ಅವನ್ನ ಓದ್ಕೊಂಡಿದ್ದೀನಿ ಮತ್ತು ನೀವು ಓದ್ಕೊಂಡು ಸ್ಕಿಪ್ ಅಂತ ಕೊಡಿ. ಸ್ಕಿಪ್ ಆ್ಯಂಡ್ ರಿಜಿಸ್ಟರ್ ಅಂತ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ "I am ready with my Aadhaar" ಅಂತ ಏನಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಕೂಡ ಕೇಳುತ್ತೆ. ನಿಮ್ಮ ಆಧಾರ್ ನಂಬರನ್ನು ಕೂಡ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇವೆ, ಅವನ್ನ ಓದ್ಕೊಂಡು I agree ಅನ್ನೋ ಕಡೆ ಕ್ಲಿಕ್ ಮಾಡಿ ಮತ್ತು ಪ್ರೊಸೀಡ್ ಕೊಡಿ. ಇಲ್ಲಿ ಸೆಂಡ್ SMS ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ SMS verification ಕೂಡ ಆಗುತ್ತೆ. ನೀವು ಸೆಂಡ್ ಅಂತ ಕ್ಲಿಕ್ ಮಾಡಿ. ಕಂಟಿನ್ಯೂ ಫೇಸ್ ಅಥೆಂಟಿಕೇಷನ್ ಅಂತ ಏನಿದೆ ಇಲ್ಲಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಫೇಸ್ ಒಂದು ಅಥೆಂಟಿಕೇಷನ್ ಮಾಡ್ಕೋಬೇಕಾಗುತ್ತೆ. ಪ್ರೊಸೀಡ್ ಅಂತ ಕೊಡಿ. ಅನ್ಲಾಕ್ ಆ್ಯಂಡ್ ಕಂಟಿನ್ಯೂ ಅಂತ ಏನಿದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕಂಟಿನ್ಯೂ ಅಂತ ಕೊಡಿ. ಇನ್ಸ್ಟೇಟ್ ಅಂತ ಕೊಡಿ.
ನಿಮ್ಮ ಫೇಸ್ ಒಂದು ಅಥೆಂಟಿಕೇಷನ್ ಆಯಿತು. ಈಗ ಸಕ್ಸಸ್ಫುಲ್ ಅಂತ ಬಂತು. ಸ್ವಲ್ಪ ಹೊತ್ತು ವೇಟ್ ಮಾಡಿ. ಈಗ ನಿಮ್ಮ ಒಂದು ಆಧಾರ್ ಕಾರ್ಡ್ ಸಕ್ಸಸ್ಫುಲ್ ಆಗಿ ರೆಡಿಯಾಗಿದೆ. ಈಗ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ನೀವು ಇಲ್ಲಿ ಈಗ ಫೋನ್ಪೇಗೆ ಹೇಗೆ ಒಂದು ಸೆಕ್ಯೂರಿಟಿ ಪಿನ್ನನ್ನು ಇಟ್ಕೊಂಡಿರ್ತೀರ, ಇದಕ್ಕೂ ಕೂಡ ಒಂದು ಸೆಕ್ಯೂರಿಟಿ ಪಿನ್ನನ್ನು ನೀವು ಸೆಟ್ ಮಾಡಬೇಕಾಗತ್ತೆ. ಕನ್ಫರ್ಮ್ ಕೂಡ ಮಾಡ್ಕೋಬೇಕಾಗತ್ತೆ. ಈಗ ನಿಮ್ಮ ಒಂದು ಆಧಾರ್ QR code ಸಕ್ಸಸ್ಫುಲ್ಲಾಗಿ ರೆಡಿಯಾಗಿದೆ. ಇದನ್ನು ನೀವು ತೋರಿಸ್ಬಿಟ್ಟು ಎಲ್ಲಿ ಬೇಕಾದರೂ ನೀವು ಆಧಾರ್ ಕಾರ್ಡನ್ನು ಶೇರ್ ಮಾಡ್ಕೋಬೋದು. ಇದರಿಂದ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಯಾವುದೇ ರೀತಿ ಬೇರೆ ಸೈಬರ್ ಕಳ್ಳರಿಗೆ ಇದು ಗೋಚರಿಸದಂತೆ ಇರುತ್ತೆ. ಮತ್ತು ಇಲ್ಲಿ ಆಧಾರ್ ಮಾಸ್ಕ್ ಅಂತ ಬರುತ್ತೆ, ಅದನ್ನು ಕೂಡ ನೀವು ನೋಡ್ಕೋಬೋದು. ಇದು ಆಧಾರ್ ಮಾಸ್ಕ್, ಯಾಕಂದರೆ ನಿಮ್ಮ ಲಾಸ್ಟ್ 4 ಡಿಜಿಟ್ ಮಾತ್ರ ಇಲ್ಲಿ ಕಾಣಿಸ್ಕೊಳ್ಳುತ್ತೆ ಮತ್ತು ಉಳಿದ ಡಿಜಿಟ್ ಬರೀ ಬ್ಲ್ಯಾಂಕ್ ಆಗಿರುತ್ತೆ. ಈ ರೀತಿಯಾಗಿ ನೀವು ಆಧಾರ್ ಕಾರ್ಡನ್ನು ಇದು ಗೌರ್ಮೆಂಟಿಂದ ಆಧಾರ್ ID ನೀವು ಎಲ್ಲಿ ಬೇಕಾದರೂ ತೋರಿಸ್ಬೋದು. ಇದೇ ರೀತಿ ಹೊಸ ವಿಡಿಯೋಗಳಿಗಾಗಿ ನಮ್ಮ Digital Guru ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.